ಅವರ ಬಗ್ಗೆ ಅವಹೇಳನಕಾರಿ ಕೊಟ್ಟಂತ ಎಂ ಚಂದ್ರಶೇಖರ್ ಅವರಿಗೆ, ಅವರ ಬಗ್ಗೆ ಅವಹೇಳನಕಾರಿ ಕೊಟ್ಟಂತ ಎಡಿಜಿಪಿ ಎಂ ಚಂದ್ರಶೇಖರ್ ಅವರಿಗೆ ಸಸ್ಪೆಂಡ್ ಮಾಡಲೇಬೇಕು, ಮಾಡಲೇಬೇಕು. ಎಡಿಜಿಪಿ ಎಂ ಚಂದ್ರಶೇಖರ್ ಅವರಿಗೆ ರಾಜ್ಯ ಸರ್ಕಾರದ ಕೇಂದ್ರ ರಾಜ್ಯ ಸರ್ಕಾರದ ಕೈಗೊಂಬೆ ಆಗಿರ್ತಕ್ಕಂಥ ಎಡಿಜಿಪಿ ಎಂ ಚಂದ್ರಶೇಖರ್, ಜೆಡಿಎಸ್ ಪಕ್ಷಕ್ಕೆ ಎಡಿಜಿಪಿ ಎಂ ಚಂದ್ರಶೇಖರ್ ಅವರಿಗೆ, ಎಡಿಜಿಪಿ ಎಂ ಚಂದ್ರ ಎಡಿಜಿಪಿ ಎಂ ಚಂದ್ರಶೇಖರ್ ಅವರಿಗೆ.
ಜೆಡಿಎಸ್ ಪಕ್ಷದ ಜಿಲ್ಲಾ ಜಿಲ್ಲಾ ಅಧ್ಯಕ್ಷರಾದ ರಮೇಶ್ ಪಾಟೀಲ್ ಸೋಲ್ಪುರ್ ಅವರ ನೇತೃತ್ವದಲ್ಲಿ ಮೊನ್ನೆ ಏನು ಎ ಡಿ ಜಿ ಪಿ ಅವರು ಎಮ್ ಚಂದ್ರಶೇಖರ್ ಅವರು ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ನಿಜವಾಗಿ ಇವತ್ತ ಬೀದರ್ ಜಿಲ್ಲೆ ಜನತಾದಳದ ವತಿಯಿಂದ ನಾವು ತೀವ್ರವಾಗಿ ಖಂಡಿಸ್ತೀವಿ. ಪ್ರಜಾಪ್ರಭುತ್ವದಲ್ಲಿ ರಾಜ್ಯಾಂಗ, ನ್ಯಾಯಾಂಗ ಮತ್ತು ಕಾರ್ಯಾಂಗ ವ್ಯವಸ್ಥೆ ಇದೆ. ಈ ವ್ಯವಸ್ಥೆಯಲ್ಲಿ ಒಬ್ಬ ಕೇಂದ್ರ ಸಚಿವರು, ಬಹಳ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಒಬ್ಬ ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು, ಅವರು ವಿರುದ್ಧ ಒಬ್ಬ ಈ ರಾಜ್ಯದ A D G P M Chandrashekhar ಅವರು ತನ್ನ ಮನಸ್ಸಿಗೆ ಬಂದಂತೆ ಮಾತಾಡಿ ಅವಮಾನಿಸಿದ್ದಾರೆ. ಅದಕ್ಕೆ ಇವತ್ತ ರಾಜ್ಯದಂತೆ ನಾವು ಪ್ರತಿಭಟನೆ ಮುಖಾಂತರ ಅವರ ವಿರುದ್ಧ ಕ್ರಮ ತಕ್ಕೊಳ್ಬೇಕು. ಅವರು ಅಕ್ರಮವಾಗಿ ಆಸ್ತಿ ಗಳಿಸಿದಾರ. ಇವತ್ತು ಅವರು ಈ ಕರ್ನಾಟಕ ರಾಜ್ಯದ ಕೇಡರ್ ಅಲ್ಲ, ಹಿಮಾಚಲ ಕೇಡರ್ ಇರೋದ್ರಿಂದ ಅವರು ಮತ್ತೆ ಪುನಃ ಕೇಂದ್ರ ಸರ್ಕಾರ ಅವರಿಗೆ ವಾಪಸ್ ಕಳಿಸ್ಬೇಕು. ಅವರ ವಿರುದ್ಧ ಕಾನೂನು ಕ್ರಮ ತಕ್ಕೋಬೇಕು. ಅವರು ಮತ್ತೆ ಈ ರೀತಿ ಹೇಳಲಾರದಂತೆ ಸರ್ಕಾರ ಅವ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಇವತ್ತು ಸರ್ಕಾರದ ಕೈಗೊಂಬಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಚಂದ್ರಶೇಖರ್ ಅವರು. ಇಲ್ಲ, ಪ್ರಜಾಪ್ರಭುತ್ವದಾಗ ಈ ರೀತಿ ಇಲ್ಲ. ಒಬ್ಬ ಅಧಿಕಾರಿ ತನ್ನ ಹದ್ದು ಬಸ್ತಿನಲ್ಲಿ ಕೆಲಸ ಮಾಡಬೇಕು. ಅವರ ವಿಚಾರ ಆಚಾರ ಏನೇ ಇದ್ದರೂ ಕೂಡ ಕಾನೂನು ಕ್ರಮ ಪ್ರಕಾರ ಮಾಡ್ಕೋಬೇಕು. ಅವರು ಒಬ್ಬ ದಕ್ಷ ಆಡಳಿತಕಾರ ಅಂತ ತಿಳ್ಕೊಂಡು ಮುಖ್ಯಮಂತ್ರಿಗೆ ಖುಷಿ ಮಾಡ್ಲಾಕ ಅವರು ಏನೇನೋ ಹೇಳಿಕೆ ಕೊಡ್ತಾ ಇದ್ದಾರೆ. ಇವತ್ತ ಇಂಥ ಹೇಳಿಕೆಯಿಂದ ಇಡೀ ರಾಜ್ಯದಂತೆ ಇಡೀ ದೇಶದಂತೆ ನೊಂದು ಇವತ್ತ ಅವರ ವಿರೋಧ ಪ್ರತಿಭಟನೆ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ಅದಕ್ಕೆ ತಕ್ಷಣ ಕೇಂದ್ರ ಸರ್ಕಾರ ಪ್ರವೇಶಿಸಿ ಮಧ್ಯಪ್ರವೇಶಿಸಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಬೇಕಂತ ಇವತ್ತ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಏನು ಮನವಿ ಮಾಡ್ತಾ ಇದ್ದೀವಿ. ಅದಕ್ಕೆ ಇದು ರಾಜ್ಯ ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ರಾಜ್ಯಪಾಲರಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಇದನ್ನು ಜಿಲ್ಲಾಡಳಿತ ಸ್ವೀಕರಿಸಬೇಕು ಅಂತಂದು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೋತೀನಿ.
ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಒಂದು ಅವಹೇಳನಕಾರಿ ಮಾತನಾಡಿ ಇಡೀ ಒಂದು ಕರ್ನಾಟಕ ರಾಜ್ಯಕ್ಕೆ ಅವಮಾನ ಮಾಡಿದ್ದಾರೆ. ಇಂಥ ವ್ಯವಸ್ಥಿತವಾದಂಥ I P S ಅಧಿಕಾರಿಗಳನ್ನು ದುರ್ಬಳಕೆ ಮಾಡಿಕೊಂಡು ಕಾಂಗ್ರೆಸ್ ಸರ್ಕಾರ ಇವತ್ತ ಅಧಿಕಾರಿಶಾಹಿ ಮಾಡ್ತದೆ. ಇದರ ವಿರುದ್ಧ ನಾವು ಇವತ್ತ ಬೀದರ್ ಜಿಲ್ಲಾ ಜೆ ಡಿ ಎಸ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಯಾವುದೇ ಗೊತ್ತಾ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಇವತ್ತೊಂದು I P S ಅಧಿಕಾರಿಗಳನ್ನು ಮುಂದೆ ಮಾಡಿ ಇವತ್ತ ನಮ್ಮ ಪಕ್ಷದ ವಿರುದ್ಧ, ನಮ್ಮ ಪಕ್ಷದ ನಾಯಕರ ವಿರುದ್ಧ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಳ್ಳದ ಇದು ಒಂದು ಶೋಭೆ ತರುವಂಥದ್ದಿಲ್ಲ ಅಂತ ಹೇಳಿ ಹೇಳುತ್ತಾ, ಈ ಮುಂದಿನ ದಿನಗಳಲ್ಲಿ ಎಮ್ ಚಂದ್ರಶೇಖರ್ ಅವರನ್ನು ಕೂಡಲೇ ಅಮಾನತು ಮಾಡದಿದ್ದರೆ ನಾವು ಇಡೀ ರಾಜ್ಯದ ತೀವ್ರವಾದಂತಹ ಪ್ರತಿಭಟನೆ ಮಾಡ್ತೇವೆ ಅಂತ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಮ್ ಚಂದ್ರಶೇಖರ್ ಅವರ ವಿರುದ್ಧವಾಗಿ ನಾವೆಲ್ಲರೂ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವರು ಒಬ್ಬ I I P S I A S ಓದಂತ ಅಧಿಕಾರಿಗಳು ಇಂಥ ತಪ್ಪು ಮಾಡಿದರೆ ಸಾಮ ಜನಸಾಮಾನ್ಯರ ಗತಿ ಏನು? ಆ? ಇವತ್ತು ನಮಗೆ ಒಂದು ಸಂಶಯ ಬರ್ತಾ ಇದೆ, ಏನಂತ ಹೇಳಿದ್ರೆ ಇದೇನು ಪೊಲೀಸ್ ರಾಜ್ಯನ ಏನು ಅಂತ ಹೇಳಿ. ಒಬ್ಬ ಲೋಕ ನಾಯಕ ಇವತ್ತು ಒಬ್ಬ ಧೀಮಂತ ಒಬ್ಬ ನಾಯಕ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಯೂನಿಯನ್ ಮಿನಿಸ್ಟರ್ ಆಗಿದ್ದಾರೆ ಇವರು. ಇವ್ರನ್ನ ಅವರು ಅಸಭ್ಯವಾದ ಈ ವರ್ತನೆ, ಈ ಮಾತುಗಳು, ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು, ಗವರ್ನರ್ನು ಬಾಯಿಗೆ ಬಂದಂತೆ ಮಾತಾಡುವುದು, ಈ ರೀತಿ ಇವರಿಗೆ ಸರ್ವಾಧಿಕಾರಿತನವನ್ನು ತೋರಿಸ್ತಾ ಇದ್ದಾರೆ. ಇವರಿಗೆ ಕುಮ್ಮಕ್ಕು ನೀಡುತ್ತಿರುವಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಮೊದಲು ಧಿಕ್ಕಾರ ಹೇಳ್ತಾ ಇದ್ದೀನಿ. ಇವರನ್ನು ಉಪಯೋಗ ಮಾಡಿಕೊಂಡು ಎಲ್ಲ ಒಳ್ಳೆಯ ಜನರನ್ನ ಇವತ್ತು ಬಯಲಿಗೆ ಸುಮ್ಮನೆ ಅವರನ್ನ ಮರ್ಯಾದೆ ತೆಗಿಲಿಕ್ಕೆ ಅವ್ರನ್ನ ಇವತ್ತು ಹೊರಗೆ ಎಳಿತಾ ಇದ್ದಾರೆ. ಏನೂ ಆಗಲ್ಲ. ಈಗಾಗಲೇ ಅಮಿತ್ ಶಾಜಿ ಅವರಿಗೆ ಅರ್ಜಿ ಸಲ್ಲಿಸಿ ಆಗಿದೆ. ಇದರ ಬಗ್ಗೆ ವ್ಯವಸ್ಥಿತವಾದ ಒಂದು ದೂರು ಸಲ್ಲಿಸಲಾಗಿದೆ. ಇದು ಆಕ್ಷನ್ ಅವರು ತಗೊಳ್ತಾರಂತ ನಂಬ್ತೀವಿ. ಈ ಹಿಂದೆ ವಿಧಾನಸೌಧದಲ್ಲಿ ಶ್ರೀ ಸಿದ್ದರಾಮಯ್ಯ ಅವರು ಅವಾಗ ಶಂಕರ್ ಬಿದ್ರಿ ಅವರು ಮಾತಾಡಿದಾಗ ಇದೇ ಸಿದ್ದರಾಮಯ್ಯನವರು ಯಾವ ರೀತಿ ಅದನ್ನ ಪ್ರತಿಭಟಿಸಿದ್ರು ಅಂತ ಹೇಳಿ ನಂದು ಈ ಕಿವಿ ಕೇಳಿದ್ದಿದೆ. ಆದ್ರೆ ಅದೇ ಈಗ ಚಂದ್ರಶೇಖರ್ ಅವರು ಮಾಡಿದಾಗ ಇದಕ್ಕೊಂದು ನ್ಯಾಯ, ಶಂಕರ್ ಬಿದ್ರಿ ಅವ್ರಿಗೊಂದು ನ್ಯಾಯನ? ಇದಕ್ಕೆ ನ್ಯಾಯ ಒದಗಿಸಿಕೊಡಬೇಕು. ಮತ್ತು ಇಂಥ ಅಧಿಕಾರಿಗೆ ನೀವು ಪುಸಲಾಯಿಸಿ ಅವರಿಂದ ನೀವು ಉಪಯೋಗ ಪಡ್ಕೊಳ್ತಾ ಇದ್ದೀರಿ. ನೀವೇನಾದ್ರೂ ತಪ್ಪು ಮಾಡಿದರೆ ಒಪ್ಪಿಕೊಳ್ಳಿ, ಯಾರು ತಪ್ಪು ಮಾಡಿದ್ರು ಅವರು ಒಪ್ಪಿಕೋಬೇಕು ಮತ್ತು ಅವರಿಗೆ ಬರಾಬರ್ ಅದೇ ಶಿಕ್ಷೆ ಆಗೋದು ಶಿಕ್ಷೆ ಆಗಬೇಕು. ಈ ಅಧಿಕಾರಿಯನ್ನು ಮೊದಲು ಅಮಾನತುಗೊಳಿಸಬೇಕು. ಇದು ಈ ಅಧಿಕಾರ ಈ ಅಮಾನತುಗೊಳಿಸುವುದು ಬೇರೆಯವ್ರಿಗೂ ಅದು ಮಾದರಿ ಆಗ್ಬೇಕು ಅಂತ ಹೇಳಿ ನಾನು ಮಾತನಾಡಲು ಅವಕಾಶ ಕೊಟ್ಟದಕ್ಕಾಗಿ.
ಹೇಳಿದ್ರು. ಅದರ ಪರವಾಗಿ ನಾವು ಇವತ್ತು ನಮ್ಮ ಪಕ್ಷದ ವತಿಯಿಂದ ಎಲ್ಲರೂ ಸೇರ್ಕೊಂಡು ಮನವಿ ಪತ್ರವನ್ನು ಸಲ್ಲಿಸಿದ್ವಿ.
ಸರ್, ಮೂಡ ಪ್ರಕರಣದಲ್ಲಿ ಸಿ ಎಂ.
ವಿರೋಧ ಪಕ್ಷದವ್ರು ಹೇಳ್ತಿದ್ದಾರೆ, ಅದೇನೋ ಬರ್ನಾಡ್ ಶಾ ಅವರ ಸ್ಟೇಟ್ಮೆಂಟ್ ನ ಉಲ್ಲೇಖ ಮಾಡಿದ್ದಾರೆ, ಅವರು ಹಂದಿಗೆ ಹೋಲಿಸಿಲ್ಲ ಅಂತ ಹೇಳ್ತಾರೆ.
ಅದು ಹೇಳಿದ ಬಾದು ಪ್ರೆಸ್ಸಿನ ಮುಖಾಂತರ ಹೋದಾಗ ಅವ್ರು ಎಂದೂ ತಮ್ಮ ತಪ್ಪು ಒಪ್ಕೋತಾ ಇಲ್ಲ.
ಅದೇ ದುರ್ನಡತೆಯಿಂದ ನಡ್ಕೊಂಡು ಹೋಗ್ತಾ ಇದಾರೆ ಅವರು. ಅದಕ್ಕೆ ಒಬ್ಬ I A S ಅಧಿಕಾರಿ ಈ ತರ ಮಾಡಿದ್ರೆ ಮುಂದೆ ಎಲ್ಲ ಅಧಿಕಾರಿಗಳು ಇದೇ ತರ ಮಾಡ್ತಾರೆ. ಕರ್ನಾಟಕದಲ್ಲಿ ಮೊದಲೇ ಸರ್ಕಾರ ಇದೇ ಇಲ್ಲ ಅಂತ ಒಂದು ವಾತಾವರಣ ಇದೆ. ದಿನ ಬೆಳಗಾದ್ರೆ ಎಲ್ಲರೂ ಮಂತ್ರಿಗಳೇ ಜೈಲಿಗೆ ಹೋಗಿ ಕೂಡ್ಲತ್ತಾರ, ಮುಖ್ಯಮಂತ್ರಿ ಜೈಲಿಗೆ ಹೋಗಂತ ದಿನಗಳು ಸಮೀಪದಲ್ಲಿ ಬರ್ತಾವ. ತಮ್ಮ ವಿಡಿಯೋ ಮುಖಾಂತರ, ಎಲೆಕ್ಟ್ರಾನಿಕ್ ಮಾಧ್ಯಮ ಮುಖಾಂತರ ನೋಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರದ ಒಂದು ದುರ್ನಡತೆಯಿಂದ ಅಧಿಕಾರಿಗಳು ಈ ತರ ಒಂದು ದುರ್ನಡತೆ ನಡ್ಕೋತಾ ಇದ್ದಾರೆ.
ಸರ್, ಕುಮಾರಸ್ವಾಮಿ ಅವರು ಅಧಿಕಾರಿಗಳಿಗೆ ಬೆದರಿಕೆ ಹಾಕಿದ್ರೆ ಅದಕ್ಕೋಸ್ಕರನೇ ಚಂದ್ರಶೇಖರ್ ಅವರು ಹೇಳಿದ್ದಾರೆ ಅಂತ ಹೇಳ್ತಾರೆ.
ಇವತ್ತಿನವರೆಗೂ ನೀವು ನೋಡ್ತಾ ಇದ್ದೀರಿ, ಎಲೆಕ್ಟ್ರಾನಿಕ್ ಮೀಡಿಯಾದವರು, ಪ್ರಿಂಟ್ ಮೀಡಿಯಾದವರು, ಕುಮಾರಸ್ವಾಮಿ ಅವರು ಎಂದು ಜೋರಾಗಿ ಇವತ್ತಿನವರೆಗೆ ಯಾವ ಅಧಿಕಾರಿಗಾಗ್ಲಿ, ಯಾ ಮಂತ್ರಿಯರಿಗಾಗ್ಲಿ, ಪಕ್ಷದ ಕಾರ್ಯಕರ್ತರಿಗಾಗ್ಲಿ ಜೋರಾಗಿ ಮಾತಾಡಿಲ್ಲ ಅವರು. ನಾವು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ನಮ್ಮ ನಾಯಕರನ್ನ ನಾನು ಹೇಳ್ತಾ ಇಲ್ಲ, ಅವ್ರು ಯಾರ ಬಗ್ಗೆನೂ ಇವತ್ತಿನವರೆಗೂ ತುಚ್ಛವಾಗಿ ಮಾತುಗಳು ಆಡಿಲ್ಲ, ಮುಂದೆ ಆಡೋದು ಇಲ್ಲ. ಇವರು ಅಂತ ದುರ್ನಡತೆ ಮಾಡಿದ್ದಕ್ಕಾಗಿ ಅವರ ಬಗ್ಗೆ ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ. ವಿಶೇಷವಾಗಿ ರಾಜ್ಯದಲ್ಲಿ ನಮ್ಮ ಸರ್ಕಾರದ ಹಿಡಿತದಲ್ಲಿ ಯಾರೂ ಆಡಳಿತ ಅಧಿಕಾರಿಗಳು ಇಲ್ಲ.
ಸರ್, ಕೇಂದ್ರ ಸಚಿವ ಮೂವರು ಕೇಂದ್ರ ಸಚಿವರ ಮೇಲೆ ಎಫ್ ಐ ಆರ್ ನೋಟಿಸ್ ಆಗಿದೆ ಸರ್, ಇದಕ್ಕೆ ಏನು ಹೇಳ್ಬೋದು?
ಯಾರು ಎಫ್ ಐ ಆರ್ ಮೂರು ಮೂರು ಜನರ ಮೇಲೆ ಆಗಿದೆ?
ನಿರ್ಮಲಾ ಸೀತಾರಾಮನ್ ಮೇಲೆ ಅವರಾಗಿದೆ.
ನೀರು.
ಆ ನಿರ್ಮಲಾ ಸೀತಾರಾಮನ್ ಅವರು ಏನು ಬಾಂಡ್ ಇಶ್ಯೂ ಮಾಡಿ ಮನೆಗೆ ದುಡ್ಡು ಕಟ್ಕೊಂಡ್ರ, ಮನೆಗೆ ದುಡ್ಡು ತಗೊಂಡ್ರ? ಅದು ಪಕ್ಷ ಸಂಬಂಧಪಟ್ಟ ವಿಷಯ ಅದ, ಪಕ್ಷ ನೋಡ್ಕೋತಾರ ಅವ್ರು.
ಅಲ್ಲ, ಅಧಿ- ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಇಡಿ ಅಧಿಕಾರಿಗಳನ್ನ.
ಅಧಿಕಾರ ದುರುಪಯೋಗ ಕಟ್ಕೊಂಡು ಯಾರಿಗೆ ಒತ್ತಾಯಪೂರ್ವಕವಾಗಿ ಮನೆಗೆ ತಂದು ದುಡ್ಡು ಕೊಡು ಅಂತ ಹೇಳಿಲ್ಲ ಅವರು.
ಅಲ್ಲ ಅಲ್ಲ, ಈಗ
ಆಯ್ತು, ಇಂಡಿವಿಜುವಲ್ ಪರ್ಸನಲ್ ಅಕೌಂಟಿಗೆ ಹಾಕೊಂಡಿದ್ದಿಲ್ಲ. ಏನು ಹತ್ತು ರೂಪಾಯಿ ಬಂದ್ರು ಅದು as per bank through transaction ಆಗಿದೆ. ಅದು ಪಕ್ಷದ ಹೆಸರಿನ ಮೇಲೆ ಬಂದಿದೆ.
ಸರ್, ಒಬ್ಬ
ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಹೆಸರಲ್ಲಿ ಬಂದಿದೆ.
ಇಲ್ಲ, ಒಂದಿಷ್ಟು ಕಂಪ್ನಿಗಳ ಮೇಲೆ E D E D raid, I T raid ಆಗುತ್ತೆ. ಎರಡು ಮೂರು ತಿಂಗಳಲ್ಲಿ ಆ ಕಂಪ್ನಿಯಿಂದ ಐವತ್ತು ಕೋಟಿ, ಅರವತ್ತು ಕೋಟಿ ಬಿಜೆಪಿಗೆ ಬರುತ್ತೆ.
ಅದು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿದ ರಾಷ್ಟ್ರ ಮಟ್ಟದ ಒಂದು ಸಮಸ್ಯೆ ಅದ. ರಾಷ್ಟ್ರ ಮಟ್ಟದ ಲೀಡರ್ ಅವ್ರ ಬಗ್ಗೆ ಮಾತಾಡೋದು, ನಮ್ಮ ರಾಜ್ಯದ ಲೀಡರು, ರಾಷ್ಟ್ರ ಲೀಡರ್ ಅಂದ್ರೆ ಅದ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ನಾನು ಜಿಲ್ಲೆಗೆ ಸಂಬಂಧಪಟ್ಟಿದ್ದು, ರಾಜ್ಯ ಸಂಬಂಧಪಟ್ಟಿದ್ದು ಎ ಡಿ ಜಿ ಪಿ ನಮ್ಮ ನಾಯಕರಿಗೆ ತುಚ್ಛವಾದಂಥ ಶಬ್ದಗಳು, ಅಪದ ಬಳಕೆ ಮಾಡಿದ್ದಾರೆ ಅಂತೇಳಿ ನಾವು ಒಂದು ಹೋರಾಟದ ಮುಖಾಂತರ ಮನವಿ ಪತ್ರ ಸಲ್ಲಿಸಿದ್ವಿ. ನೀವೆಲ್ಲರೂ ಜೊತೆಲಿ ನಮ್ಮಲ್ಲಿ ಬಂದಿರಿ, ಸಹಕಾರ ಮಾಡಿರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.